So hey guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ, ಹಾಗೆ ಚೆನ್ನಾಗಿರಿ. ಸೊ ಎಲ್ಲರಿಗೂ ನನ್ನ ಹೊಸ ವೀಡಿಯೋಗೆ welcome. So ನಾನು ಹೊರಗಡೆ ಇದ್ದೀನಿ, ಸ್ವಲ್ಪ ಗೇಮ್ ಆಡೋಕ್ಕಾಗಲ್ಲ. ಸೊ ನನ್ನ ಹತ್ರ ಹಳೆ ವೀಡಿಯೋಗಳಿತ್ತು ಗೇಮ್ ಪ್ಲೇದು, ಅಂದರೆ ಲೈಕ್ ಮಾಂಟೇಜ್ ಟೈಪು ಕ್ಲಚ್ ಮಾಡೋದು one v four one v three ಅಥವಾ ಬೆಸ್ಟ್ ಮೂಮೆಂಟ್ಸು ನಾನು ಹಾಕಿದ್ದೀನಿ, ವೀಡಿಯೋ ನೋಡಿ. ಓಕೆ ಗಾಯ್ಸ್, ಇಲ್ಲಿ ಸೆಕೆಂಡ್ ರೌಂಡ್ ಶುರು ಆಗಿದೆ. ನಾನು ಡೆಸರ್ಟಿಗಲ್ಲಿ ತೊಗೊಂಡು ರಶ್ ಮಾಡ್ತಾಯಿದ್ದೀನಿ ನಿಮ್ಮ ಕಡೆ. ಎನಿಮೀಸು ಎಲ್ಲ ಯಾವುದೋ ಗನ್ನಿಕೊಂಡಿದ್ದಾರೆ ದೊಡ್ಡದಾಗೆ, ಎಕ್ಸ್ ಎಮ್ ಏಟ್ ಆ ಥರದ್ದೆಲ್ಲ. ಸೊ ಅಲ್ಲಿ ಸೀದಾ ಒಬ್ಬ ಕಾಣಿಸ್ತಾವನಿಗೆ, ಅವನಿಗೆ ತಲೆ ಎಗರ್ಸೋಣ ಇರಿ. ಓಕೆ ಬಂದ, ಒಪ್ಪಿ ಎಡ್ಬಿತ್ತು. ಸೊ ಓ ಹಿಂದೆಯಿಂದ ಕೊಟ್ಬಿಟ್ರು ಗುರು ಯಾರೋ ಒಬ್ಬರು. ಇರಿ ಇರಿ, ನಮ್ಮ ಟೀಮೇಟ್ ಬರ್ತಾವನೆ. ಓಕೆ, ಅವ್ನು ಬಂದು ಹೀಲ್ ಮಾಡಿದ ತಕ್ಷಣ, I mean revive ಕೊಟ್ಟಿದ ತಕ್ಷಣ ಹೋಗಿ ಹೀಲ್ ಆಗ್ಬಿಡೋಣ. ಓಕೆ, ಅವ್ನು ರಿವೈವ್ ಕೊಡ್ತಾವನೆ, ಇರಿ ಇರಿ. ಸೊ ನನ್ನ ಹತ್ರ ಸೂಪರ್ ಮೆಡಿಕಿಟ್ ಇದೆ, ಇಲ್ಲಿ ಸೂಪರ್ ಮೆಡಿಕಿಟ್ ಹಾಕೊಂಡು ಬೇಗ ಪಟ್ಟಂತ ರಶ್ ಹೊಡ್ಯೋಣ. ನಮ್ಮ ಟೀಮೇಟ್ ಇಲ್ಲ ಕಾಯ್ಕೊಂಡು ಕೂತವನೆ. ನನ್ನ ಹತ್ರ ಡೆಸರ್ಟ್ ಇದೆ, ಅದೇ ಪ್ರಾಬ್ಲಮ್ ಇರೋದು. ಎನಿಮಿ ಹತ್ರ ದೊಡ್ಡ ದೊಡ್ಡ ಗನ್ನೆಲ್ಲ ಐತೆ, ಮನೆ ಮೇಲೆಲ್ಲ ಇದ್ದಾರೆ ಅವರು. ಸೊ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಇಲ್ಲಿ ಹೈಡ್ ಮಾಡೋಣ, ಅವ್ರು ಓಪನ್ ಬಂದಿದ ತಕ್ಷಣ ಹೊಡಿಯೋಣ. ಇರಿ, ಇಲ್ಲೇ ಹೈಡ್ ಮಾಡ್ಕೊಂಡಿರೋಣ, ಅವ್ರು ಬಂದಿದ ತಕ್ಷಣ ಸೀದಾ ತಲೆ ಎಗರ್ಸೋಣ. ಓಕೆ, ಈಗ ಝೋನ್ ಶ್ರಿಂಕ್ ಆಯಿತು, ಅವ್ರು ಆಚೆ ಬರಲೇಬೇಕು. ಸೊ ಇಬ್ಬರು ಬರ್ತಾರೆ, ಒಬ್ಬಗೆ ಸೀದಾ ಬಂದ ಹೆಡ್ ಅವನಿಗೆ. ಸೊ ಇನ್ನೊಬ್ಬಂಗೆ ಟ್ರೈ ಮಾಡಿದೆ, ಬಿದ್ದಿಲ್ಲ. ಬಟ್ ಹಿಂದೆಯಿಂದ ಎನಿಮಿ ಬಂದ್ಲು ಒಬ್ಳು. ಓಕೆ, ನಂಗೆ ಬಿತ್ತು, ಡ್ಯಾಮೇಜ್ ಬಿತ್ತು. ಇಲ್ಲೊಬ್ಬ ಸಿಗ್ದೆ, ಇವನಿಗೊಂದು ಹೆಡ್ಡು. ಒಪ್ಪಿ ಇಲ್ಲೊಬ್ಳಿದ್ದಾಳೆ, ಇನ್ನೊಬ್ಳು, ಇವಳಿಗೊಂದು. ಅಯ್ಯೋ, ಹೆಡ್ ಬಿತ್ತಾರೆ, ಕಿಲ್ ತಗೋಬಿಟ್ಟ ಅವನು ಮೊದಲೇ. ಬಟ್ ಚೆನ್ನಾಗಿ ಬಿತ್ತು, ಮೂರು ಜನ ಕಟ್ಟಿ ಸೈಡ್. ಇನ್ನೊಬ್ಬ ಇಲ್ಲೇ ಇದ್ದಾನೆ. ಓಕೆ, ರಿವೈವ್ ಕೊಡ್ತಾನೆ ನೀನು ಇಲ್ಲಿ, ಇವ್ನಿಗೊಂದು ಹೆಡ್ ಕೊಡೋಕೆ ಹೋಗ್ತೀನಿ. ಜಸ್ಟ್ ಮಿಸ್ಸಲ್ಲಿ ಏನು ಮಿಸ್ ಆಗೋಯ್ತು ನಂದು, ಇಲ್ಲಾಂದರೆ ಸೀದಾ ಹೊಡೆದ್ಬಿಡ್ತಾ ಇದ್ದೆ. ಅಯ್ಯೋ, ನಮ್ಮ ಟೀಮೇಟಿಗೆ ಹೊಡಿಬೇಕು. ಇಲ್ಲಿಗ ರೌಂಡ್ ಶುರು ಆಗಿದೆ, ನನ್ನ ಹತ್ರ ಎಮ್ ಫೈವ್ ಹಂಡ್ರೆಡ್ ಇದೆ. ಸೊ ಸೀದಾ ಎನಿಮಿ ಅವನೇ, ಅವ್ನು ಹೊಡ್ಯಕ್ಕೆ ಹೋಗ್ತೀನಿ. ಅಯ್ಯೋ ತಗೋ, ಅಯ್ಯೋ ಜಸ್ಟ್ ಮಿಸ್ಸು. ಇನ್ನೊಬ್ಬ ಅಲ್ಲಿ ವ್ಯಾನಿಂದ ಬಚ್ಚಿಕೊಂಡು ಅವ್ನು ಕೊಡೋಣ ಇರಿ, ಅವ್ನಿಗೂ ಮಿಸ್ ಆಯ್ತು. ಇನ್ನೊಬ್ಬ ಇಲ್ಲಿದ್ದಾನೆ ಉಕೊಂಗು. ಓಕೆ, ಒನ್ ಸಿಕ್ಸ್ಟಿ ಒನ್ ಬಿತ್ತು. ಇಲ್ಲೊಬ್ಬ ಲೆಫ್ಟಿಂದ ರಶ್ ಹೊಡಿತಾವನೆ. ಓ ಹತ್ರ ಬಂದ ಬಾಗ ಮಗ ಬಾಗ ಮಗ. ಓಕೆ, ಇವ್ನಿಗೊಂದು ಹೆಡ್ಡು ಮಸ್ತಾಗಿ ಕೊಟ್ಟೆ ಅಂದ್ಕೊಳ್ಳಿ. ಸೊ ವ್ಯಾನಿಂದ ಒಬ್ಬ ಇದ್ದಾನೆ, ಅವ್ನಿಗೊಂದು ಹೆಡ್ಡು, ಇಬ್ಬರು ನಾಲ್ಕು. ಫಸ್ಟ್ ಇವನ್ನ ಫಿನಿಶ್ ಮಾಡ್ಬಿಡೋಣ. ಇಲ್ಲಿ ಲೆಫ್ಟಲ್ಲಿ ಅವನಲ್ಲ, ಇವನ ಹತ್ರ ಯು ಎಸ್ ಪಿ ಟೂ ಇರುತ್ತೆ, ಶಾರ್ಟ್ ರೇಂಜಿಗೆ ಬೇಕಾಗುತ್ತೆ. ಓಕೆ, ಸೊ ಎನಿಮೀಸು ಒಬ್ಬ ರಿವೈವ್ ಆಗ್ಬಿಟ್ಟ, ಎಲ್ಲ ನಮ್ಮ ಟೀಮೇಟ್ಸ್ ಎಲ್ಲ ನಾಕಾಗಿದ್ದಾರೆ. ಇಲ್ಲೇ ಬಂದ ಶಿಷ್ಯ ತಗೋ ನಿಂಗೊಂದು. ಓಕೆ, ಒಳಗೊಬ್ಬ ಇದ್ದಾನೆ, ನನಗೆ ಮಾರ್ಕ್ ಬಂತು. ಅವ್ನು ಆಚೆ ಹೋಗಿ ತಕ್ಷಣ ಅವನಿಗೂ ತಲೆ ಎಗರಿಸದೆ. ಇರಿ ಇರಿ, ಬಂದ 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 ಬಂದ, ಈಗ ಹೀಲ್ ಆಗ್ಬಿಟ್ಟು ಫ್ಲೋಟನ್. ಓಕೆ ಬಂದ, ಇವನೇ ಇವನೇ. ಓ ಪಿ ಕ್ವಾಡ್ರಾ ಹೊಡೆದಿದ್ವಿ. ಇದೇ ಮಾತಿಗೆ ಲೈಕ್ ಮಾಡಿ, ಲೈಕ್ಸ್. ಗಾಯ್ಸ್, ಇಲ್ಲಿ ನನ್ನ ನೆಟ್ವರ್ಕ್ ಹೊಟ್ಟೋಗ್ಬಿಟ್ಟಿತ್ತು, ಈಗ ಬಂತು ವಾಪಸ್ಸು. ನಮ್ಮ ಟೀಮೇಟ್ಸ್ ನೋಡ್ರಿ ಆಲ್ರೆಡಿ ಇಬ್ಬರು ಸತ್ತೋಗ್ಬಿಟ್ಟಿದ್ರು. ಸೊ ಎನಿಮೀಸ್ ಎಲ್ಲ ರಶ್ ಹೊಡಿತಾರೆ, ನಾನು ನನ್ನ ಟೀಮೇಟ್ ಇಬ್ಬರೇ ಇದ್ದೀವಿ. ಓಕೆ, ರಶ್ ಹೊಡೆದ್ರೆ ಇಲ್ಲಿ ಇವ್ನು ನಾಕಾದ. ಇರೀ ಇರಿ, ಗ್ಲೂ ಹಾಕ್ಬಿಟ್ಟು ಸೇವ್ ಮಾಡೋಣ, ನಂಗೆ ಶಾರ್ಟ್ ಕನೆಕ್ಟ್ ಆಗಿಲ್ಲ ಈಗ. ಗ್ಲೂ ಹಾಕ್ಬಿಟ್ಟು ಸೇವ್ ಮಾಡೋಣ ಇರಿ ಫಸ್ಟ್. ಇವನಾದ್ರು ಇವನ ಹತ್ರ ಆದ್ರೂ ಗನ್ ಐತೆ, ಆಡಿಸ್ಲಿ. ಓಕೆ, ಎಲ್ಲಿಜ ಬಾಬಾ ಬಾಬಾ ಶಿಷ್ಯ ಬರ್ತಾವ್ರು ಬರ್ತಾರೆ, ರಶ್ ಹೊಡಿತವ್ರೆಲ್ಲ. ಓಕೆ, ಗ್ಲೂ ಹಾಕ್ಬಿಡ್ತೀನಿ. ಸೊ ನೇಡ್ ಹಾಕ್ಬಿಟ್ಟು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ. ಅಷ್ಟರಲ್ಲಿ ಅವ್ರು ಗ್ಲೂ ಹೊಡೆದಾಕ್ತಾರೆ. ನಮ್ಮ ಫ್ರೆಂಡು ದಿಮಿತ್ರಿ ಹಾಕೊಂಡು ನಾನು ಹೆಂಗೋ ರಿವೈವ್ ಆಗಿ ಬರ್ತಾನೆ. ಓ ಪಿ ಓ ಪಿ ಮಸ್ತಾಗಿ ಹಾಕ್ತೀನಿ. ಆ್ಯಕ್ಚುಲಿ ರೌಂಡ್ ಫುಲ್ ಹೊಟ್ಟೋಗ್ಬಿಡ್ತಿತ್ತು, ಕೈಯಿಂದ ಸೇವ್ ಮಾಡಿದ್ದೀನಿ. ಗ್ರೈಂಡ್ ಹಾಕ್ಬಿಟ್ಟು ಇಬ್ಬರು ನಾಕ್ ಹೊಡೆದಿದ್ದೀನಿ. ಇನ್ನೊಬ್ಬ ಇದ್ದಾನೆ, ಎಲ್ಲಿದ್ದಾನೆ ಗೊತ್ತಿಲ್ಲ. ನಮ್ಮ ಟೀಮೇಟು ಹೆಂಗೋ ರಿವೈವ್ ಆಗವನೆ, ಅವನು ಹೀಲಾಗಲಿ. ಇಬ್ಬರು ಹೋಗಿ ಹೊಡಿತೀವಿ ಆಮೇಲೆ. ಮಸ್ತಾಗಿ ಮಾತ್ರ ಬಿತ್ತು ಈ ರೌಂಡ್. ಆ್ಯಕ್ಚುಲಿ ಕೈಯಿಂದ ಹೊಟ್ಟೋಗ್ಬಿಡ್ತಾ ಇತ್ತು, ಅಂದರೂ ಸೇವ್ ಮಾಡಿದ್ದೀವಿ. ಇನ್ನೊಬ್ಬ ಎಲ್ಲವನೇ ಹತ್ರ ಬರೀ ಎಮ್ ಫೈವ್ ನಡೀತೈತೆ. ಸೆಕೆಂಡ್ ರೌಂಡ್ ಅವ್ರ ಹತ್ರ ಎಮ್ ಪಿ ಫೈವ್ ಎಲ್ಲ ಇತ್ತು. ಓಕೆ, ಇಲ್ಲವನು ಇಲ್ಲವನೇ ಒಬ್ಬ. ಓ ಶಿಷ್ಯ ಕನೆಕ್ಟ್ ಆಗಲಿ ರೀ. ಓ ಪಿ ಕನೆಕ್ಟ್ ಆಯಿತು ಗಾಯ್ಸ್. ಇದೇ ಮಾತ್ರ ಲೈಕ್ ಮಾಡಿ.
ಇವತ್ತಿನ ವೀಡಿಯೋ ಇಷ್ಟೇ ಗಾಯ್ಸ್. ಆ್ಯಕ್ಚುಲಿ ಸಾರಿ, ನಾನು ಕೆಲವು ರೀಸನ್ಸಿಂದ ನಾನು ವೀಡಿಯೋ ಮಾಡೋಕ್ಕಾಯ್ತಿಲ್ಲ fresh video. But next video ಏನು ಬರುತ್ತೋ ಅದು ಫ್ರೆಶ್ ವೀಡಿಯೋ ಇರುತ್ತೆ, ಚೆನ್ನಾಗಿರುತ್ತೆ ಎಡಿಟಿಂಗ್ ಜೊತೆ. ಈಗ ನಾನು ಸ್ವಲ್ಪ ಹೊರಗಡೆ ಇದ್ದೀನಿ, ಬೇರೆ ಕೆಲಸ ಇದೆ. ಸೊ ಈ ವಿಡಿಯೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಮಾತ್ರ ಚೆನ್ನಾಗಿ ಬರುತ್ತೆ, ಪ್ರಾಮಿಸ್ ಮಾಡ್ತೀನಿ. ಸೊ ಎಲ್ರಿಗೂ sorry once again video quality ಚೆನ್ನಾಗಿ ಬಂದಿಲ್ಲ ಅಂತ. ಹಾಗೆ ಚಾನಲ್ಗೊಂದು LIKE,SHARE, SUBSCRIBE ಮಾಡ್ಕೊಡಿ. ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಬಾಯ್.